ಹಾಯ್ ಪ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಯಾಕಂದರೆ ಜೀವನದಲ್ಲಿ ಚೆನ್ನಾಗಿರೋದಕ್ಕಿಂತ ದೊಡ್ಡ ಸಾಧನೆ ಬೇರೆ ಇನ್ನೊಂದಿಲ್ಲ ಅಂತ ನಂಬಿರೋಳು ನಾನು. ಆದ್ದರಿಂದ ನೀವು ಯಾವಾಗಲೂ ಚೆನ್ನಾಗಿರೋಕೆ ಆಸೆ ಪಡಿ, ಆಯಿತಾ? ಇನ್ನು ಇವತ್ತಿನ ವಿಷಯ ಏನಪ್ಪ ಅಂದರೆ, ನೋಡಿ ಈ ಕಮೆಂಟ್, ಈ ಕಮೆಂಟ್ಗೆ ನಾನು ಅಳಬೇಕಾ ನಗಬೇಕಾ ನೀವೇ ಹೇಳಬೇಕು. ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಅಳಬೇಕಾ ನಗಬೇಕಾ ನೀವೇ ಹೇಳಿ. ಈ ಬ್ರದರು ನನಗೆ ವಾಟ್ಸಪ್ಪಲ್ಲಿ ತುಂಬ ಮೆಸೇಜ್ ಮಾಡ್ತಾರೆ, ನಾನು ರಿಪ್ಲೈ ಕೊಟ್ಟಿದ್ದೀನಿ ಪ್ರೆಂಡ್ಸ್. ಬ್ರದರ್, ಈಗ ನನ್ನ ಮಗ ಎಸ್ ಎಲ್ ಸಿ ಓದ್ತಾ ಇದ್ದಾನೆ, ನಾನು ಅವನ ಕಡೆ ಗಮನ ಕೊಡಬೇಕು, ನಾನು ಖಂಡಿತ ನಿಮಗೆ ಮಾಡಿಕೊಡ್ತೀನಿ, ನಂಗೆ ಟೈಮ್ ಕೊಡಿ, ನನಗೊಂದು ಹತ್ತು ತಿಂಗಳು ಟೈಮ್ ಬೇಕು, ನನ್ನ ಮಗಂದು ರಿಸಲ್ಟ್ ಬರಲಿ, ಎಕ್ಸಾಮ್ ಬರೀಲಿ, ನಾನು ತುಂಬ ಕಷ್ಟಪಟ್ಟಿದ್ದೀನಿ ನನ್ನ ಮಗನ ಎಜುಕೇಷನ್ಗೋಸ್ಕರ, ನಾನೇ ಕರ್ಕೊಂಡು ಹೋಗಬೇಕು, ನಾನೇ ಕರ್ಕೊಂಬರ್ಬೇಕು, ಬೆಳಿಗ್ಗೆ ಮಾರ್ನಿಂಗ್ ಆರು ಗಂಟೆ ಹೋದರೆ ಈವ್ನಿಂಗ್ ಆರು ಗಂಟೆಗೆ ಬರ್ತಾರೆ, ನಿಮಗೆ ಬೇರೆಯವ್ರ ಕಡೆ ಕಾಂಟ್ಯಾಕ್ಟ್ ಮಾಡ್ಕೊ ಮಾಡ್ಕೊಡ್ತೀನಿ, ಅಡುಗೆ ಮಾಡಿಸ್ಕೊಳ್ಳಿ ಅಂತ ರಿಪ್ಲೈ ಮಾಡಿದ್ದೀನಿ. ಪಾಪ ನನಗೆ ತುಂಬ ಜನ ಕೇಳ್ತಾರೆ, ಅಕ್ಕ ನೀವು ಅಡುಗೆ ಮಾಡ್ತಿರೋರ ಕೈಲಿ ಒಂಚೂರು ಹೆಲ್ಪ್ ಮಾಡಿ, ನಾವು ಮಾಡಿಸ್ಕೊ ಮಾಡ್ಕೊಡ್ತೀವಿ ಅಡುಗೆನ, ನಮಗೆ ಕಾಂಟ್ಯಾಕ್ಟ್ ಮಾಡಿಕೊಡಿ ಅಂತ. ತುಂಬ ಜನ ಕಾಂಟ್ಯಾಕ್ಟ್ ಮಾಡಿಕೊಟ್ಟಿದ್ದೀನಿ, ತುಂಬ ಜನ ಅಡುಗೆ ಮಾಡಿಸ್ಕೊತಾ ಇದ್ದಾರೆ. ಆದರೆ ಈ ತಮ್ಮ ಮಾತ್ರ ನಾನೇ ಮಾಡ್ಕೊಡ್ಬೇಕು ಅಂತಲೇ ಯಾಕೆ ಗೊತ್ತಿಲ್ಲ. ಅಲ್ಲ, ಯಾಕೆ ಗೊತ್ತಿಲ್ಲ ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತು. ಯಾಕೆಂದರೆ ನಾನು ಯಾವುದೇ ಲಾಭ ಇಕ್ಕೊಂಡೇ ಅಡುಗೆ ಮಾಡ್ಕೊಡ್ತೀನಿ ಪ್ರೆಂಡ್ಸ್. ಯಾವುದೇ ಒಂದು ರೂಪಾಯಿ ಲಾಭ ಇಕ್ಕೊಂಡೇ ಅಡುಗೆ ಮಾಡ್ಕೊಟ್ಟಿದ್ದೀನಿ. ನನಗೆ ಅಡುಗೆ ಮಾಡೋದು ತುಂಬ ಇಷ್ಟ. ಐಟಮ್ ತಂದ್ಕೊಟ್ರಿ ಅಂದರೆ ಈ ತಮ್ಮನೇ ಅಲ್ಲ, ನನ್ನ ಮಗಂದು ಎಕ್ಸಾಮ್ ಮುಗಿಲಿ, ನೀವು ಕೂಡ ಐಟಮ್ ತಂದ್ಕೊಟ್ರಿ ಅಂದರೆ ಒಂದು ಅವರ್ ಟೈಮ್ ಕೊಟ್ಟರೆ ನಾನು ಅಡುಗೆ ಮಾಡ್ಕೊಡೋಕೆ ರೆಡಿ ಇರ್ತೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಡುಗೆ ಮಾಡೋದು, ಅಡುಗೆ ಮಾಡಿಕೊಡೋದು, ಊಟ ಕೊಡೋದು ಒಬ್ರಿಗೆ ಅಂದರೆ ನನಗೆ ಸಿಕ್ಕಾಪಟ್ಟೆ. ಅದರಲ್ಲೂ ಅಣ್ಣ ತಮ್ಮಂದಿರಿಗೆ, ಬ್ಯಾಚುಲರ್ಸ್ಗೆ, ಡ್ರೈವರ್ಗಳಿಗೆ, ತಾಯಿ ತಂದೆ ದೂರ ಇರ್ತಾರಲ್ಲ ಅವ್ರುಗಳ್ಗೆ ಅಡುಗೆ ಮಾಡಿಕೊಡೋದು ಅಂದರೆ ಅದು ಎಷ್ಟಿಷ್ಟ ಅಂದರೆ, ನಮ್ಮ ಮನೆಯಲ್ಲೇ ನನ್ನ ಹುಚ್ಚಿ ಅಂತಾರೆ. ಯಾರಾದರೂ ಅಡುಗೆ ಮಾಡೋಗು ಅಂದರೆ ಹೋಗ್ರಿ ಹೊರಗಡೆ ತಗೊಬನ್ನಿ ಅಂತಾರೆ. ನೀನು ಯಾವಾಗಲೂ ಅಡುಗೆ ಮನೇಲೇ ಸಾಯ್ತೀಯಲ್ಲ, ನಿನ್ಗೆ ಏನಮ್ಮ ಬಂದಿರೋದಂತ ಬೈತಾರೆ. ಲೈವಲ್ಲಿ ಹೇಳಿಸ್ತೀನಿ. ಈ ತಮ್ಮಂಗೆ ಬೇರೆಯವ್ರ ಕೈಲಿ ಮಾಡಿಸ್ಕೊಳಕ್ಕಾಗಲ್ಲಂತೆ, ದುಡ್ಡು ಜಾಸ್ತಿ ತಗೋತಾರಂತೆ, ನಾನೇ ಮಾಡ್ಕೊಡ್ಬೇಕಂತೆ. ನನಗೂ ಮನೆ ಇದೆ ತಮ್ಮ, ನನಗೂ ಮನೆ ಇದೆ. ಇನ್ನು ನೋಡಿ, ಇದು ಅಡುಗೆ ಮಾಡೋದು ಬಿಟ್ರ ನಾನು ಅಡುಗೆ ಮಾಡ್ಕೊಂಡೇ ಇರ್ತೀನಂತ ಅಗ್ರಿಮೆಂಟ್ ಮಾಡ್ಕೊಂಡು ಕೊಟ್ಟಿದ್ನ ಬ್ರದರ್. ಹಾಂ, ಈಗ ಇನ್ನೊಂದು ಕಮೆಂಟ್ ನೋಡಿ, ಪ್ರಮೋಷನ್ ಮಾಡಿ ಮೊಬೈಲ್ ತೊಗೊಂಡಿದ್ದೀರಾ. ಪ್ರಮೋಷನ್ ನಾನು ಮಾಡಿದ್ದೀನಿ ಅಂತ ಗೊತ್ತಲ್ವಾ? ಅಲ್ಲೇ ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಇರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫಸ್ಟು. ಇವಕ್ಕ ಎಷ್ಟು ತೊಗೊಂಡ್ಲು ದುಡ್ಡು, ಎಷ್ಟು ಇಸ್ಕೊಂಡ್ಲು, ಮೊಬೈಲ್ ತೊಗೊಂಡಷ್ಟು ತೊಗೊಂಬಿಟ್ಲಂತ ಅವ್ರು ಹ್ಞೂ ಅಂದಾಗ ಬನ್ನಿ ಅವಾಗ ಉಗ್ಯೋಕೆ ನನಗೆ ಕ್ಯಾಕರ್ಸಿ ಕಮೆಂಟ್ ಬಾಕ್ಸಲ್ಲಿ. ಅಲ್ಲಿವರೆಗೂ ಬರಬೇಡಿ ನನಗೆ. ಯಾಕೆ ಸುಮ್ಮನೆ ಹಿಂಗೆ ಅಯ್ಯೋ ಅನಿಸ್ತೀರಾ? ನನ್ನ ಮೊದಲೇ ವಾಯ್ಸ್ ಕೆಟ್ಟದು, ಫೇಸ್ ಕೆಟ್ಟದು, ಇನ್ನು ಮಾತು ಕೆಟ್ಟದಾದರೆ ಅಯ್ಯೋ.
ದಯವಿಟ್ಟು ಬ್ರದರ್ ಟೈಮ್ ಕೊಡಿ, ಇಲ್ಲ ನೀವು ಮಾಡಿಸ್ಕೊಂಡು ಉಣ್ಣಿ, ಇಲ್ಲಾಂದರೆ ಮನೇಲೇ ಮಾಡ್ಕೊಂಡು ತಿನ್ನಿ. ಯಾಕೆ ಕೈ ಕಾಲು ಇಲ್ವಾ ನಿಮಗೆ? ವಿಡಿಯೋ ಮಾಡಿ ಕಳಿಸ್ತೀನಿ ಯಾವ್ಯಾವ್ದು ಅಡುಗೆ ಹೆಂಗೆ ಹೆಂಗೆ ಮಾಡಬೇಕು ಅಂದ್ಬಿಟ್ಟು ಹೇಳಿ ಮಾಡ್ಕೊಂಡು ತಿನ್ನಿ. ನನಗೂ ಮನೆ ಇದೆ, ನನಗೂ ರೆಸ್ಟ್ ಬೇಕು. ಪ್ರಮೋಷನಿಂದ ಯಾವ ಫೋನು ತೊಗೊಂಡಿಲ್ಲ, ನನ್ನ ಸ್ವಂತ ದುಡಿಮೆಯಿಂದ ತೊಗೊಂಡಿರೋದು, ಆಯಿತಾ? ನನಗೆ ಈ ಥರ ಇನ್ನೊಂದ್ಸಲ ಕಮೆಂಟ್ ಮಾಡಬೇಡಿ ಬ್ರದರ್, ಓಕೆ ಓಕೆ ಫ್ರೆಂಡ್ಸ್. ಇನ್ನು ಇನ್ನೊಂದು ವಿಷಯ ಏನಂದರೆ, ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಲ್ಲ ಸಪೋರ್ಟ್ ಮಾಡ್ತಿದ್ದೀರಲ್ಲ ಅವ್ರಿಗೆಲ್ಲ ನಾನು ಇಲ್ಲಿಂದನೇ ಕೈ ಮುಗ್ದು ಕಾಲು ಬಿದ್ದು ಸಣ್ಣ ಮಾಡ್ಕೊತೀನಿ. ನಿಮ್ಮ ಕಾಲು ತಾಗ್ಲಿಲ್ಲ ಅಲ್ವಾ? ಕಾಲು ಚಾಚಿ ಚಾಚಿ ಕಾಲು. ನಂಗೆ ಸಪೋರ್ಟ್ ಮಾಡ್ತಿರೋ ಫ್ರೆಂಡ್ಸ್ಗೆ ಹೇಳ್ತೀನಿ, ಕಾಲು ಚಾಚಿ ಚಾಚಿದ್ರಾ ನೋಡಿ, ಇಲ್ಲಿಂದನೇ ಮುಟ್ಟಿ ನಿಮ್ಮ ಪಾದನ ಸಣ್ಣ ಮಾಡ್ಕೊತೀನಿ. ಯಾಕೆಂದರೆ ನೀವು ಸಪೋರ್ಟ್ ಮಾಡ್ತಿರೋದ್ರಿಂದ ನನಗೆ ಯಾವುದೋ ದುಡ್ಡು ಕಾಸು ಆಸ್ತಿ ಹಣ ಯಾವುದು ಬರ್ತಿಲ್ಲ. ಆ ಥರ ದುಡ್ಡು ಬರೋಂಗೆ ಹಿಂಗೆ ಮಾಡ್ಕೊಳ್ಳೋಕ್ಕೆ ಮೊಬೈಲಲ್ಲಿ ನನಗೆ ಬರೋದು ಇಲ್ಲ. ನನಗೆ ಬರೋದು ರೀಲ್ಸ್ ಮಾಡೋಕ್ಕಷ್ಟೇ. ಪ್ರಯತ್ನ ಪಡ್ತಾ ಇದ್ದೀನಿ. ಪ್ರಯತ್ನ ಪಟ್ಟರೆ ಅದನ್ನು ಏನು ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ, ಮುಂದಿನ ದಿನಗಳಲ್ಲಿ ನಿಮಗೇ ಕಣ್ಣಾರೆ ಲೈವಲ್ಲೇ ತೋರಿಸ್ತೀನಿ. ನಾನು ಆಶ್ರಮಕ್ಕೆ ಅಡುಗೆ ಮಾಡೋಕೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಮನೇಲಂತೂ ಕೂತಿಲ್ಲ. ಈಗ ಬೇರೆಯವ್ರಿಗೆ ಮಾಡ್ಕೊಡೋ ಅಂದರೆ ಸ್ವಲ್ಪ ರಿಸ್ಕ್ ತಗೋಬೇಕು. ಒಬ್ರಿಗೊಂಥರ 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 ಒಬ್ಬೊಬ್ರು ಒಂದೊಂಥರ ಹೇಳ್ತಾರೆ. ಅಷ್ಟು ಸಮಯ ಇಲ್ಲ. ಆದ್ರೂ ಬಿಡು ಮಾಡ್ಕೊಂಡು ನಾನು ಆಶ್ರಮಕ್ಕೆ ಅಡುಗೆ ಮಾಡೋಕೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಕುತ್ಕೊಳ್ಳೋಕ್ಕಂತೂ ನನ್ನ ಕೈಲಿ ಆಗಲ್ಲ. ಅವ್ರದ್ದೆಲ್ಲ ಪರ್ಮಿಷನ್ ಇಲ್ಲದೆ ನಾನು ವಿಡಿಯೋಸ್ ಹಾಕೋಕ್ಕಾಗಲ್ಲ. ಆಮೇಲೆ ನಾನು ಇನ್ನೊಂದು ಯಾರಿಗಾನ ಏನಾನ ಕೊಟ್ಟಿದ್ದು ವಿಡಿಯೋ ಹಾಕಿದ್ರೆ ಬಿಲ್ಡಪ್ಪು ಕೊಟ್ಬಿಟ್ಟು ಅಂತೀರ, ಕೊಡಲಿಲ್ಲ ಅಂದರೆ ಯಾವುದು ಹಾಕೋದಿಲ್ಲ, ಸುಮ್ಮನೆ ಸುಳ್ಳು ಹೇಳೋದು ಅಂತೀರ. ನಾನು ಏನು ಮಾಡಲಿ ನೀವೇ ಹೇಳಿ, ನಾನು ಏನು ಮಾಡೋಕ್ಕಾಗತ್ತೆ? ನಾನು ಅದಕ್ಕೆ ಇನ್ಮೇಲೆ ಪ್ರತಿಯೊಂದು ವಿಡಿಯೋ ಮಾಡಾಕ್ತೀನಿ, ಆಯಿತಾ? ನಿಮಗೆ ಕಣ್ಣಿಗೆ ಕಾಣಿಸ್ಲಿ ವಿಡಿಯೋ ಮಾಡಾಕ್ತೀನಿ. ನನಗೆ ಈ ಥರ ನೋಡಿ ಒಂದು ಕೆಟ್ಟದ್ದು ಬಂದರೆ ನಂಗೆ ಸಪೋರ್ಟ್ ಮಾಡೋರು ಇಷ್ಟು ಜನ ಇರ್ತಾರೆ, ಇಷ್ಟೊಂದು ಸೂಪರ್ ಅಕ್ಕ, ಒಳ್ಳೆಯದು, ಹಾರ್ಟು ತುಂಬ ಸಿಗುತ್ತೆ. ನನಗಷ್ಟೇ ಸಾಕು, ನನಗೆ ಬೇರೆದೇನು ನಾನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ನನ್ನೂರಲ್ಲೇ ನನ್ನ ಮಾತಾಡ್ಸೋರು ಮೂರು ಜನ ಇರಲಿಲ್ಲ ಫ್ರೆಂಡ್ಸ್, ಮೂರೇ ಮೂರು ಜನ ಇರಲಿಲ್ಲ ನನ್ನೂರಲ್ಲಿ ನನ್ನ ಮಾತಾಡ್ಸೋರು. ಇವಾಗ ನಾನು ಯಾವುದೇ ಊರಿಗೋಗ್ಲಿ ನೂರು ಜನ ಮಾತಾಡಿಸ್ತಾರೆ. ಏನು ಹೇಳಿ, ನೂರು ಜನ ಮಾತಾಡಿಸ್ತಾರೆ. ಅದೇ ದೊಡ್ಡ ಆಸ್ತಿ ನೀವು ನನಗೆ ಕೊಟ್ಟಿರೋದು. ಅದಕ್ಕೆ ನಾನು ನಿಮ್ಮ ಕಾಲಿಗೆ ಬಿದ್ದಿರೋದು, ಆಯಿತಾ? ಇದರಲ್ಲಿ ಯಾವುದೇ ಇಲ್ಲ. ಇದ್ದು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತೇಳಿ ದುಡ್ಡು ಮಾಡ್ತಾರಲ್ಲ ಅವ್ರು, ನೀವೇನಾರು ಕಮೆಂಟ್ ಮಾಡಿ. ನಾನು ಯಾವತ್ತೂ ಸಪೋರ್ಟ್ ಮಾಡಿ ಅಂತಲೇ ಕೇಳಿಲ್ಲ, ಅದರಿಂದ ಏನು ಸಿಗುತ್ತೆ ಅನ್ನೋದೇ ಗೊತ್ತಿರಲಿಲ್ವಲ್ಲ. ಆದರೂ ಮಾಡಿ ಇಲ್ಲಿವರೆಗೆ ತಂದು ನಿಲ್ಲಿಸಿದ್ದೀರಾ. ಇವಾಗ ಕಾಲಿಗೆ ಬೀಳ್ತಾ ಇದ್ದೀನಿ, ಅದರಿಂದ ಏನಾಗುತ್ತೆ ಅಂತ ಇವಾಗ ನನಗೆ ಗೊತ್ತಾಗಿದೆ, ಆಯಿತಾ?
ದಯವಿಟ್ಟು ನನ್ನ ತಪ್ಪಾಗಿ ತಿಳ್ಕೊಬೇಡಿ. ನಾನು ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ನೀವು ಹಿಂಗೆ ಸಪೋರ್ಟ್ ಮಾಡಿ. ನಾನು ಮುಂದಿನ ದಿನದಲ್ಲಿ ನಾನು ಏನು ಮಾಡ್ತೀನಂತ ನಿಮಗೆ ಗೊತ್ತಿರುತ್ತೆ. ನನ್ನ ಇಟ್ಟು ಬಟ್ಟೆಗೆ ಏನು ಕಮ್ಮಿ ಇಲ್ಲ ಪ್ರೆಂಡ್ಸ್, ನನ್ನ ಇಟ್ಟು ಬಟ್ಟೆಗೆ ಏನು ಕಮ್ಮಿ ಇಲ್ಲ. ಇಂಥದ್ದು ತಿನ್ನಬೇಕು ಅಂದರೆ ಅಂಥದ್ದು ರೆಡಿ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ನನಗಿದೆ. ಇನ್ನು ನೀವು ಕೊಡೋ ಭಿಕ್ಷೆಗಳಲ್ಲೆಲ್ಲ ತಗೊಂಡು ತಿನ್ನೋವಷ್ಟು ಚೀಪ್ ನಾನಲ್ಲ, ನಾನು ಆಗೋದು ಇಲ್ಲ. ನಾನು ಓವರಾಗಿ ವಿಡಿಯೋ ಮಾಡ್ತೀನಿ, ನಿಮ್ಮನ್ನು ತಲುಪಬೇಕು ಅಂತ ಅಷ್ಟೇ. ಫುಲ್ಲು ಓವರಾಗಿ ವಾಯ್ಸು ರಗಡು, ಫೇಸು ರಗಡು, ನಾನು ಏನು ಮಾಡಿದ್ರು ಅದು ವ್ಯೂಸ್ ಹೋಗುತ್ತೆ, ನನಗೆ ಕಮೆಂಟ್ಸ್ ಬರುತ್ತೆ ಬ್ಯಾಡು. ಅದು ನನ್ನ ಜವಾಬ್ದಾರಿ ಅಲ್ಲ, ನನ್ನ ಜವಾಬ್ದಾರಿ ಬೇರೆಯೇ ಇದೆ. ನಾನು ಅದನ್ನು ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೀನಿ. ಈ ಕಮೆಂಟ್ಗಳಿಗೆ ನೀವೇ ಉತ್ತರ ಕೊಡಬೇಕು. ನನ್ನ ಕೈಲಿ ಇಷ್ಟೇ ಉತ್ತರ ಕೊಡೋಕ್ಕಾಗಿದ್ದು, ಇನ್ನೂ ಬೇರೆ ಥರ ಉತ್ತರ ಕೊಡೋದಿದ್ರೆ ದಯವಿಟ್ಟು ನೀವು ಉತ್ತರ ಕೊಡಿ. ನಿಮ್ಗೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನೀವು ಯಾವಾಗಲೂ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ. ನೀವೇನಾದ್ರು ಬಟ್ಟೆ ಅಂಗಡಿ ಮಾಡಿದ್ದೀರಾ, ಹೋಟ್ಲು ಮಾಡಿದ್ದೀರಾ, ತರಕಾರಿ ಅಂಗಡಿ ಮಾಡಿದ್ದೀರಾ, ಟೈಲರ್ ಅಂಗಡಿ ಮಾಡಿದ್ದೀರಾ, ನಿಮ್ಮನ್ನ ನಾಲ್ಕು ಜನಕ್ಕೆ ತಲುಪಿಸ್ಬೇಕಾ? ನಿಮ್ಮಿಂದ ನನಗೆ ಒಂದು ಪೈಸಾ ದುಡ್ಡು ಬೇಡ. ನನಗೊಂದು ಕಮೆಂಟ್ ಹಾಕಿ, ನಾವು ಇಂಥ ಇಂಥವು ಮಾಡಿದ್ದೀವಿ ಅಕ್ಕ ಅಂತ. ನನಗೇನು ಊಟ ಕೊಡಿಸ್ತೀರಾ? ನಾನು ನಿಮ್ಮ ಹತ್ರ ಬಂದು ಬರೋಕ್ಕೆ ಟೈಮ್ ಕೊಡ್ತೀನಲ್ವಾ, ಮತ್ತು ಬರೋಕ್ಕೆ ನನಗೆ ಚಾರ್ಜ್ ಆಗುತ್ತಲ್ವಾ? ಅದನ್ನು ಎಷ್ಟು ನಿಮ್ಮಲ್ಲಿರೋವಷ್ಟು ಒಂದು ಖುಷಿಗೆ ಹತ್ತು ರೂಪಾಯಿ ಕೊಟ್ಟರು ಓಕೆ, ಸಾವಿರ ರೂಪಾಯಿ ಕೊಟ್ಟರು ಓಕೆ, ಅದ್ರ ಮೇಲೆ ನೀವು ಕೊಡ್ತೀನಿ ಹತ್ತು ಸಾವಿರ ಅಂದರೂ ನನಗೆ ಬೇಡ. ಏನು ಹೇಳಿ? ಒಂದು ರೂಪಾಯಿ ಕೊಟ್ಟರು ಓಕೆ, ಸಾವಿರ ರೂಪಾಯಿ ಕೊಟ್ಟರು ಓಕೆ, ಸಾವಿರ ರೂಪಾಯಿ ಮೇಲೆ ನೀವು ಕೊಡ್ತೀನಿ ಅಂದರೂ ನನಗೆ ಬೇಡ. ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿರೋದನ್ನ ನಿಮಗೆ ವಾಪಸ್ ಕೊಡ್ತೀನಿ, ಓಕೆನಾ? ನೀವು ಸಪೋರ್ಟ್ ಮಾಡಿ ತಂದು ನಿಲ್ಸಿದ್ದೀರಾ, ನಾನು ನಿಮ್ಗೆ ಅದೇ ಸಪೋರ್ಟ್ ಮಾಡ್ತೀನಿ, ಓಕೆ? ಏನಾರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, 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 ಕ್ಷಮಿಸಿ. ಬಾಯ್, ಟಾಟಾ, ಎಲ್ಲರಿಗೂ ಒಳ್ಳೇದಾಗಲಿ. ಬ್ರದರ್, ಇನ್ಮೇಲೆ ನನಗೆ ಕಾಮೆಂಟ್ ಮಾಡೋದು ಸ್ಟಾಪ್ ಮಾಡಿ. ನಾನು ಮೆಸೇಜಿಗೆ ನಿಮ್ಗೆ ರಿಪ್ಲೈ ಕೊಟ್ಟಿದ್ದೀನಿ, ಮತ್ತೆ ನಾನು ರಿಪ್ಲೈ ಕೊಡಲ್ಲ. ಹಂಗೂ ಮುಂದುವರೆದ್ರಿ ಅಂದರೆ ಬ್ಲಾಕ್ ಮಾಡ್ತೀನಿ ಅಷ್ಟೇ. ನನಗಿಷ್ಟ ಇಲ್ಲ ಬ್ಲಾಕ್ ಮಾಡೋದು ಒಳ್ಳೆಯವ್ರನ್ನ. ನೀವು ಒಳ್ಳೆಯವರು, ಆದರೂ ಸ್ವಲ್ಪ ನನ್ನನ್ನು ಯೋಚನೆ ಮಾಡಿ, ನಿಮ್ಮನ್ನಷ್ಟೇ ಯೋಚನೆ ಮಾಡಬೇಡಿ. ಓಕೆ, ಬಾಯ್ ಬಾಯ್.